ಬಸ್ಸಲ್ಲಿ ಓಡಾಡ್ತಕ್ಕಂಥ ಹುಡುಗಿಯರು ಕಾಣೆಯಾಗ್ತಾ ಇದ್ದಾರೆ. ಯಾವುದೋ ಒತ್ತಡಕ್ಕೋ ಆಕರ್ಷಕ್ಕೋ ಇನ್ನೊಂದಕ್ಕೋ ಒಳಗಾಗಿ ಅನ್ಯ ಜಾತಿಗಳೊಂದಿಗೆ ಸಂಬಂಧ ಬೆಳೆಸ್ಕೊಂಡು ಸಮುದಾಯಕ್ಕೆ ಆಗಬಾರ್ದಂಥ ಒಂದು ಅವಮಾನವನ್ನು ಮಾಡ್ತಾ ಇದ್ದಾರೆ. ತಂದೆ ತಾಯಿ ಒಡ ಹುಟ್ಟಿದವ್ರನ್ನ ಸಂಬಂಧಿಕರನ್ನ ಮುಜುಗರಕ್ಕೀಡು ಮಾಡ್ತಾ ಇದ್ದಾರೆ ಅನ್ನೋದನ್ನು ತಿಳ್ಕೊಂಡು ಒಕ್ಕಲಿಗರ ಸಂಘಕ್ಕೆ ನಿಲ್ಲಬೇಕು ಅನ್ನುವಂಥ ಒಂದು ಮನಸ್ಸು ಮಾಡಿದ್ರು. ಒಕ್ಕಲಿಗರ ಹೆಣ್ಮಕ್ಳು ಅವರು ಬಂಗಾರ ಇದ್ದಂಗೆ, ಬಂಗಾರವನ್ನು ಬಿ ಹಾದಿ ಬೀದಿಯಲ್ಲಿ ಇಡಬಾರ್ದು, ಅದು ಕಬ್ಬಿಣದ ಪೆಟ್ಟಿಗೆಯಲ್ಲಿ ಇಡಬೇಕು. ಕಬ್ಬಿಣದ ಪೆಟ್ಟಿಗೆ ಅಂದರೆ ಓದು ಬರಹ ಕಲೀಲಿಕ್ಕೆ ಹಾಸ್ಟೆಲ್ನಲ್ಲಿದ್ದಾಗ ಎಲ್ಲ ರೀತಿಯ ಭದ್ರತೆ ಇರ್ತದೆ, ಉತ್ತಮವಾದಂಥ ಊಟ, ಉತ್ತಮವಾದಂಥ ಒಂದು ವಾತಾವರಣ ಬೆಳೆದರೆ, ವಾತಾವರಣದಲ್ಲಿ ಬೆಳೆದರೆ ಅವರು ಉತ್ತಮ ಪ್ರಜೆಗಳಾಗ್ತಾರೆ ಅನ್ನೋ ಒಂದು ಆಸಕ್ತಿಯನ್ನು ಹೊಂದಿ ನಾವು ಇದನ್ನಕ್ಕೆ ಒಕ್ಕಲಿಗರ ಸಂಘಕ್ಕೆ ನಿಲ್ಲೋದು ತೀರ್ಮಾನ ತಗೊಂಡ್ವಿ. ನಿಮ್ಮೆಲ್ಲರ ಆಶೀರ್ವಾದದಿಂದ ಪ್ರಥಮ ಪ್ರಯತ್ನದಲ್ಲೇ ಸಫಲವಾಯಿತು. ಪ್ರಥಮ ಪ್ರಯತ್ನದಲ್ಲೇ ಅಧಿಕಾರ ಸಿಕ್ತು. ಅಧಿಕಾರವನ್ನು ನಿಮ್ಮೆಲ್ಲರ ಇಚ್ಛೆಯಂತೆ ಸದುಪಯೋಗ ಮಾಡ್ಕೊಳ್ತಾ ಇದ್ದೀವಿ. ಈಗ ಆರುನೂರ ಮೂವತ್ತು ಒಂಬತ್ತು ಕೋಟಿ ಇಪ್ಪತ್ತೈದು ದಿವಸದ ಹಿಂದೆ ಇತ್ತು. ಇನ್ನು ಒಂದೆರಡು ತಿಂಗಳಲ್ಲಿ ಸುಮಾರು ಇನ್ನೂರಕ್ಕೂ ಹೆಚ್ಚು ಕೋಟಿ ದುಡ್ಡು ಕೂಡಿ ಬರ್ತಾ ಇದೆ. ಯಾಕೆಂದರೆ ಮೆಡಿಕಲ್ ಕಾಲೇಜ್ ದುಡ್ಡು ಬ ಇಂಜಿನಿಯರಿಂಗ್ ಮೆಡಿಕಲ್ ಕಾಲೇಜು ಇನ್ನೂರೈವತ್ತು ಸೀಟು, ಯು ಜಿ ನೂರ ಎಪ್ಪತ್ತೆಂಟು ಸೀಟ್, ಪಿ ಜಿ, ಇಂಜಿನಿಯರಿಂಗ್, ಹೀಗೆಲ್ಲ ದುಡ್ಡು ಕೂಡಿ ಬರ್ತಾ ಇದೆ. ಸಂಘ ಸುಭದ್ರವಾಗಿದೆ. ನಾನು ನಮ್ಮ ಈ ಕ್ಷೇತ್ರದ ಶಾಸಕರು ಹಾಗೂ ಮಂತ್ರಿಗಳಾದಂಥ ಸನ್ಮಾನ್ಯ ಸುಧಾಕರ್ ಅವ್ರನ್ನ ರಿಕ್ವೆಸ್ಟ್ ಮಾಡಿದೆ. ನಾನು ಕೆಂಪೇಗೌಡ ಜಯಂತಿಯಲ್ಲಿ ಡಾಕ್ಟರ್ ಕೆ ಸುಧಾಕರ್ ಅವರು ಅವರ ತಾಲೂಕಿಗೆ ಮೆಡಿಕಲ್ ಕಾಲೇಜ್ ತಂದಿದ್ದಾರೆ. ತಾವು ಉನ್ನತ ಶಿಕ್ಷಕ ಶಿಕ್ಷಣ ಸಚಿವರಾಗಿದ್ದೀರಿ, ನೀವು ಇಂಜಿನಿಯರಿಂಗ್ ಕಾಲೇಜ್ ತರಬೇಕು ಅಂತ ಅವರು ಅದನ್ನು ಮಾಡಿ ತೋರಿಸಿದ್ದಾರೆ. ನಾನು ಅವರಿಗೆ ಧನ್ಯವಾದಗಳನ್ನ ನಾನು ಸಮುದಾಯದ ಪರವಾಗಿ ತಿಳಿಸ್ತಾ ಇದ್ದೇನೆ. ಇದು ಪಕ್ಷಾತೀತವಾಗಿ ನಾವೆಲ್ಲರೂ, ನೀವು ಯಾವ ಪಕ್ಷದಲ್ಲಾದರೂ ಇರಿ, ನಮಗೆ ಪಕ್ಷಕ್ಕಿಂತ ನಮ್ಮ ಸಮುದಾಯ ಮುಖ್ಯ. ನೀವೆಲ್ಲ ಇವತ್ತು ಏನೆಲ್ಲ ಇಲ್ಲದ ಕೇಸುಗಳು ಹಾಕ್ಸ್ಕೊಂಡು ನನಗೂ ನಿನಗಾಗಲ್ಲ ಅಂದ್ರೆ ನೀವು ನಾನು ಒಬ್ಬ ನಿಂತ್ಕೊಂಡೆ ನಿಮ್ಮ ಮೇಲೆ ಅಟ್ರಾಸಿಟಿ, ನೀವು ಒಬ್ಬ ನಿಂತ್ಕೊಂಡೆ ನನ್ನ ಮೇಲೆ ಅಟ್ರಾಸಿಟಿ, ಇದನ್ನೆಲ್ಲ ಬಿಟ್ಟುಬಿಡಿ. ನಮ್ಮಲ್ಲಿರೋದೆಲ್ಲ ಒಕ್ಕಲಿಗರ ರಕ್ತ ಅನ್ನೋದನ್ನು ಮರೀದಿರಿ. ಒಕ್ಕಲಿಗರೆಲ್ಲರೂ ಒಗ್ಗಟ್ಟಾಗಿರಿ. ನೀವು ಯಾವ ಪಕ್ಷಕ್ಕಾದರೂ ಮತ ನೀಡಿ, ನಮಗದು ಬೇಕಿಲ್ಲ. ಕಷ್ಟ ಬಂದಾಗ ಸುಖ ಬಂದಾಗ ನಾವೆಲ್ಲರೂ ಕೂಡ ಒಂದಾಗಿರೋಣ.
ಒಟ್ಟಿಗೆ ಹೋಗೋಣ. ಅವರು ಇಂಜಿನಿಯರಿಂಗ್ ಕಾಲೇಜ್ ತಂದಿದ್ದಾರೆ. ನಾನು ಹೋಗಿ ಅವ್ರನ್ನ ರಿಕ್ವೆಸ್ಟು ಇದುವರೆಗೂ ಒಂದು ಹತ್ತು ಸಲ ಭೇಟಿ ಮಾಡಿದ್ದೀನಿ. ಸರ್, ಕಡ್ಡಾಯವಾಗಿ ನೀವು ನಮಗೆ ಜಾಗ ಮಂಜೂರು ಮಾಡಿಕೊಡ್ಬೇಕು, ದುಡ್ಡು ಕಟ್ಟಬೇಕಾದಂಥ ಸನ್ನಿವೇಶ ಬಂದರೂ ಕೂಡ ಕಟ್ತೀನಿ ಅಂತಂದರು ಅಂತ ಹೇಳಿದ್ದೀನಿ. ಅದಕ್ಕೆ ಅರವತ್ತ್ಮೂರು ಲಕ್ಷ ಕಟ್ಟಬೇಕಾಗ್ತದೆ ಎಕರೆಗೆ ಅಂತಂದರು. ಅರವತ್ತ್ಮೂರು ಲಕ್ಷ ಕಟ್ಟಿದ್ರೂ ಪರವಾಗಿಲ್ಲ, ಒಂದು ಕೋಟಿ ಇಪ್ಪತ್ತ ಆರು ಲಕ್ಷ ನಾವು ಕಟ್ಟಲಿಕ್ಕೆ ತಯಾರಿದ್ದೀವಿ. ನಮಗೆ ಎರಡು ಎಕರೆ ಹೆಣ್ಣು ಮಕ್ಕಳಿಗೋಸ್ಕರ ಇಂಜಿನಿಯರಿಂಗ್ ಕಾಲೇಜಲ್ಲಿ ಹತ್ತಿರ ಆದರೆ ಮಕ್ಕಳು ಬಸ್ಸಲ್ಲಿ ಓಡಾಡ್ದಂತೆ, ಆಟೋದಲ್ಲಿ ಓಡಾಡ್ದಂತೆ ನಡ್ಕೊಂಡು ಹೋಗ್ತಕ್ಕಂಥ ವಾತಾವರಣವಾಗಬೇಕು. ಯಾಕೆ ವಾತಾವರಣವಾಗಬೇಕು ಅಂದರೆ, ಹಾಸ್ಟೆಲ್ನಿಂದ ಕಾಲೇಜ್ಗೆ ಐದು ಆರು ಜನ ಹೆಣ್ಮಕ್ಳು ಒಟ್ಟಿಗೆ ಹೋದಾಗ ಯಾವ ಪುಂಡು ಪೋಕಿರುಗಳು ಅವ್ರನ್ನ ಚುಡಾಯಿಸ್ಲಿಕ್ಕೆ ಕಷ್ಟ ಆಗ್ತದೆ. ಒಬ್ಬರಲ್ಲ ಒಬ್ಬರು ಮೊಬೈಲ್ ಇರ್ತದೆ, ಪೊಲೀಸ್ ಫೋನ್ ಮಾಡ್ತಾರೆ, ಪೇರೆಂಟ್ಸ್ ಫೋನ್ ಮಾಡ್ತಾರೆ. ಅದೇ ಬಸ್ಗಳಲ್ಲಿ ಆಗಲ್ಲ. ಬಸ್ಗಳಲ್ಲಿ ವ್ಯತ್ಯಾಸ ಆಯ್ತು ಅಂದರೆ ತಂದೆ ತಾಯಿ ಕೇಳಿದ್ರೆ ಕಾಲೇಜಿಗೆ ನಿಲ್ಲಿಸ್ಬಿಡ್ತಾರೆ, ಕೇಳಲಿಲ್ಲ ಅಂದರೆ ಈ ಒತ್ತಡಗಳಿಗೆ ನಮ್ಮ ಮಕ್ಕಳು ಒಳಗಾಗಬೇಕಾಗ್ತದೆ. ಈಗ ಹಾಸ್ಟೆಲ್ಗಳಲ್ಲಿ ಒಂದು ಮತ್ತೆ ಟೌನಲ್ಲಿರ್ತಕ್ಕಂಥ ಎಲ್ಲ ಪ್ರೈವೇಟ್ ಕಾಲೇಜುಗಳಿಗೂ ಮಕ್ಕಳು ಬಂದು ಹೋಗುವಂಥ ಒಂದು ಅನುಕೂಲ ಆಗಬೇಕು ಅಂತೇಳಿ ಆ ಕಾಲೇಜಿನ ಹತ್ತಿರದಲ್ಲೇ ಎರಡು ಎಕರೆ ಜಾಗ ಕೇಳ್ಕೊಂಡಿದ್ದೀನಿ, ಕೊಡ್ತೀನಿ ಅಂತ ಮಾತು ಕೂಡ ಕೊಟ್ಟಿದ್ದಾರೆ. ಅದನ್ನು ಆದಷ್ಟು ಬೇಗ ಕಾರ್ಯಗತಗೊಳಿಸಲಿಕ್ಕೆ ಮತ್ತು ಸಂಘದಿಂದ ಅದನ್ನು ಹಾಸ್ಟೆಲ್ ಕಟ್ಟಡ ಕಟ್ಟಿಸ್ಲಿಕ್ಕೆ ಇದು ಮಾಡ್ತೀನಿ. ಎರಡನೇದು, ಕೋಲಾರದಲ್ಲಿ ಈ ಜಾಗ ನೋಡಿದ್ರು, ತೋರಿಸಿದ್ದಾರೆ. ರಿಜಿಸ್ಟರ್ ಮಾಡಬೇಕಾದ್ರೆ ಈ ಸರ್ವೆ ನಂಬರ್ ಹಾಕಿದ್ದಾರೆ. ಮತ್ತೆ ಪತ್ತೆ ಹಚ್ತಾರೆ, ಮತ್ತೆ ಪತ್ತೆ ಹಚ್ಚಿ ಮತ್ತೆ ಇನ್ನೊಂದು ಸಲ ರೆಕ್ಟಿಫಿಕೇಶನ್ ಡೀಡ್ ಮಾಡ್ತಾರೆ, ಅದನ್ನು ಈ ಸರ್ವೆ ನಂಬರ್ ಹಾಕ್ತಾರೆ. ಏ ಎರಡೂ ತಪ್ಪೇ ಮಾಡಿದಾರಯ್ಯ ಅಂತ ಹೇಳಿದಾಗ ಮತ್ತೆ ಇದನ್ನು ಈ ನಂಬರ್ ಹಾಕಿ ಅಗ್ರಿಮೆಂಟ್ ಮಾಡಿಕೊಡ್ತಾನೆ. ಇಷ್ಟಕ್ಕೆ ನಿಂತಿತ್ತು. ಆವಾಗ ನಾನು ಕಾರ್ಯದರ್ಶಿಯಾಗಿ ಹೋಗಿ ಎಸ್ ಪಿ ಡಿ ಸಿ ಅವ್ರನ್ನೆಲ್ಲ ಭೇಟಿಯಾಗಿ ನಮ್ಮ ಸಮುದಾಯದಂಥ Govindaraju, C M R Srinath, ಹೀಗೆ ಎಲ್ಲರೂ ಮುಖಂಡರುಗಳನ್ನು ಭೇಟಿಯಾಗಿ ಪಕ್ಷಾತೀತವಾಗಿ, ಯಾಕೆಂತಂದರೆ ಸಂಘದಲ್ಲಿ ನಾವು ಎಂಟ್ರಿ ಆದಮೇಲೆ ಪಕ್ಷ ಇನ್ನೊಂದು ಮತ್ತೊಂದು ನಾನು ಎಲ್ಲಿ ಸ್ಪರ್ಧೆ ಮಾಡ್ತೇನೆ ಅಲ್ಲಿಗೆ ಇಟ್ಕೋಬೇಕೇ ಹೊರತು ಸಂಘಕ್ಕೂ ಸಮುದಾಯಕ್ಕಲ್ಲ. ಎಲ್ಲರನ್ನೂ ರಿಕ್ವೆಸ್ಟ್ ಮಾಡಿದಾಗ ನಾನು ಐದು ಸಾವಿರ ಜನ ಸೇರಿಸಿ ಎಲ್ಲ ಮೆರವಣಿಗೆ ಮಾಡಿ ಡಿ ಸಿ ಎಸ್ ಪಿಗೆ ಅರ್ಜಿ ಕೊಡ್ತೀವಿ, ಅವನ ಮಾನ ಮರ್ಯಾದೆ ಕಳೀತೀವಿ ಅಂತಂದಾಗ ದೇವರಾಜು ಅಂತ ಎಸ್ ಪಿ ಅವರಿದ್ದರು, ನಮ್ಮ ಸಮುದಾಯದವರೇ. ಅವತ್ತು ಕರೆಸಿ ಎಲ್ಲ ಮಾಡಿ ಗಲಾಟೆ ಮಾಡಿ ಹದಿನಾರು ಕುಂಟೆ ಬರ್ಕೊಡಕ್ಕೆ ಮಾಡಿದ್ರು. ಹದಿನಾಲ್ಕು ಹದಿನೈದಕ್ಕೆ ತಂದರು. ಗಲಾಟೆಗಳಾಗಿ ಮತ್ತೆ ಹದಿನಾಲ್ಕು ಕುಂಟೆ ನಮಗೆ ಸಂಘದ ಹೆಸರಿಗೆ ಯಾವ ಜಾಗ ತೋರಿಸಿದ್ರು ಅದನ್ನು ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ವಿ. ಆ ಜಾಗ ಎಂಥದ್ದು ಅಂತ ಹೇಳಿದ್ರೆ ನಗ್ತೀರ ನೀವು, ಇರೋದು ಒಳ್ಳೆ ಬಡವನ ಪಕ್ಕದಲ್ಲೇ ಇದ್ರು ಕೂಡ ಒಂದು ಕಡೆ ಸ್ಮಶಾನ ಮತ್ತೆ ಕೆರೆ, ಇನ್ನು ಮೂರು ಕಡೆ ಪರವಾಗಿಲ್ಲ.
ಹೆಣ್ಮಕ್ಳು ಹೆಣ ತಂದಾಗ ಇನ್ನೊಂದು ತಂದಾಗ ಭಯ ಬೀಳ್ತಾರೆ. ಅಷ್ಟೇ ಅಲ್ಲ, ಪಾರ್ಕ್ ಝೋನು ಕನ್ವರ್ಷನ್ ಆಗಲ್ಲ, ನಿಮ್ಗೆ ಗೊತ್ತಿದೆ. ಈಗ ಮತ್ತೆ ಎರಡನೇ ಸಲ ಕಾರ್ಯದರ್ಶಿ ಆದಾಗ, ಫಸ್ಟ್ ಮೊದಲಿದ್ದಾಗ ರಿಜಿಸ್ಟ್ರೇಷನ್ ಮಾಡಿಸಿದ್ದು, ಮೊದಲು ಕಾರ್ಯದರ್ಶಿ ಇದ್ದಾಗ ಅದು ಮತ್ತೆ ಕುಂಠಿತವಾಗಿತ್ತು, ಅದು ಮಾತಾಡೋರು ಎಲ್ದಿರಾಗಿದೆ. ಎರಡನೇ ಸಲ ಕಾರ್ಯದರ್ಶಿ ಆದ ದಿನ ಮಾರನೇ ದಿನನೇ ಪ್ರಾರಂಭ ಮಾಡಿದೆ. ಅದನ್ನು ಈಗಾಗಲೇ ಚೇಂಜ್ ಆಫ್ ಲ್ಯಾಂಡ್ ಮಾಡಿಸಿದ್ವಿ. ನಮ್ಮ ಸಮುದಾಯದವರೆಲ್ಲ ಕೋಆಪ್ರೇಟ್ ಮಾಡಿದ್ರು ಅಲ್ಲಿ, ಗೋವಿಂದರಾಜು, ಸಿ ಎಂ ಆರ್ ಶ್ರೀನಾಥ್ ಇವರೆಲ್ಲ. ಈಗ ಕನ್ವರ್ಷನು ಬುಧವಾರಕ್ಕೆ ಕನ್ವರ್ಷನು ಕಂಪ್ಲೀಟ್ ಆಗ್ತಾ ಇದೆ. ಈಗಾಗಲೇ ಪ್ಲ್ಯಾನ್ ರೆಡಿ ಮಾಡಿಸಿದ್ದೀವಿ. ಪ್ಲ್ಯಾನ್ ಅಪ್ರೂವಲ್ ಮಾಡಿಸ್ಕೊಂಡು ಜುಲೈ ತಿಂಗಳಲ್ಲಿ ಗುದ್ಲಿ ಪೂಜೆ ಮಾಡ್ತಾ ಇದ್ದೀವಿ. ಹತ್ತು ಕೋಟಿ ರೂಪಾಯಿ ಹೆಣ್ಣು ಮಕ್ಕಳ ಹಾಸ್ಟೆಲ್ಗೆ ಈಗಾಗಲೇ ಸ್ಯಾಂಕ್ಷನ್ ಆಗಿದೆ. ಈಗ ನಾನು ನಮ್ಮ ಯಲವಳ್ಳಿ ರಮೇಶ್ ಸಾರು ಚಿಕ್ಕಬಳ್ಳಾಪುರ ಜಿಲ್ಲಾ ಕೇಂದ್ರದ ಹತ್ತಿರ ಬಾಯ್ಸ್ ಹಾಸ್ಟೆಲ್ಗೆ ಜಾಗ ಬೇಕು, ಹಾಗೆಯೇ ಅದರ ನೆಪದಲ್ಲಿ ಒಂದು ಐದಾರು ಎಕರೆ ಕೊಂಡ್ಕೊಂಡು ಒಂದು ಇಂಜಿನಿಯರಿಂಗ್ ಕಾಲೇಜ್ ಮಾಡೋಣ, ಈ ಭಾಗದಲ್ಲಿ ಅಭಿವೃದ್ಧಿ ಆಗಲಿ ಅಂತ ಹೇಳಿ ಎಲ್ಲ ಜಾಗಗಳು ನೋಡಿದ್ವಿ. ಸರಿಯಾದ ಜಾಗ ಸಿಗ್ತಾ ಇಲ್ಲ, ಹುಡುಕ್ತಾ ಇದ್ವಿ. ಅದೇ ರೀತಿ ಕೋಲಾರ,
ಆಗಿದೆ ಜಾಗ.
ಆ ಈಗ ಕೋಲಾರ ಮತ್ತು ಬೆಂಗಳೂರು ಮಧ್ಯದಲ್ಲಿ ಅಲ್ಲೂ ಒಂದು ಇಂಜಿನಿಯರಿಂಗ್ ಕಾಲೇಜ್ ಮಾಡೋಣಂತ. ಮತ್ತೆ ಹೊಸಕೋಟೆ ದೊಡ್ಡಬಳ್ಳಾಪುರ ಆ ಹೈವೇ ಏನಿದೆ ಆ ಮಧ್ಯದಲ್ಲಿ ಸುಮಾರು ಹನ್ನೆರಡು ಕೆ ಡಿ ಬಿ ಜಾಗಗಳಿಗೆ ಅರ್ಜಿ ಹಾಕಿದ್ದೀವಿ. ಅಲ್ಲಿ ಒಂದು ಹನ್ನೆರಡು ಎಕರೆ ಇದೆ ಟೋಲ್ ಹತ್ರ. ಆ ಹನ್ನೆರಡು ಜಾಗ ಎಕರೆ ಜಾಗನ ಡಿ ಕೆ ಸಾಹೇಬರನ್ನ ಹಿಡಿದು ಅದನ್ನು ಮಂಜೂರು ಮಾಡಿಸ್ಕೊಳ್ಳಿಕ್ಕೆ ಎಲ್ಲ ಸರ್ವ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಆ ಜಾಗ ಏನಾದರೂ ಮಂಜೂರಾದರೆ ಈ ಕಡೆ ಕೋಲಾರ ಜಿಲ್ಲೆಯವರು ಬರ್ಬೋದು, ಈ ಕಡೆ ಚಿಕ್ಕಬಳ್ಳಾಪುರ ಜಿಲ್ಲೆಯವ್ರಿಗೂ ಸೆಂಟರ್ ಪ್ಲೇಸ್ ಆಗ್ತದೆ ದೇವನಹಳ್ಳಿ ತಾಲೂಕಲ್ಲಿ. ಹಾಗಾಗಿ ಸಂಪೂರ್ಣವಾಗಿ ದೂರದೃಷ್ಟಿ ಇಟ್ಕೊಂಡು ಒಕ್ಕಲಿಗರ ಹೆಣ್ಣುಮಕ್ಕಳಿರಲಿ ಗಂಡು ಮಕ್ಕಳಿರಲಿ ರೂಮ್ ಮಾಡಿ ಅಡುಗೆ ಮಾಡಿಕೊಂಡು ಊಟ ಮಾಡಿ ಕಾಲೇಜಿಗೆ ಹೋಗುವಂಥ ಪರಿಸ್ಥಿತಿ ಇರಬಾರ್ದು. ಪ್ರತಿ ಜಿಲ್ಲೆಯಲ್ಲೂ ಪ್ರಾರಂಭಿಕ ಹಂತದಲ್ಲಿ ಹೆಣ್ಣುಮಕ್ಕಳು ಗಂಡು ಮಕ್ಕಳು ಹಾಸ್ಟೆಲ್ ಮಾಡೋಣ. ಅದನ್ನು ಮುಂದಕ್ಕೆ ಬರ್ತಾ ಬರ್ತಾ ತಾಲೂಕಾದ್ಯಂತ ಪ್ರತಿ ತಾಲೂಕಿನಲ್ಲೂ ಕೂಡ ಬಾಯ್ಸ್ ಹಾಸ್ಟೆಲ್ ಗರ್ಲ್ಸ್ ಹಾಸ್ಟೆಲ್ ಮಾಡಬೇಕು ಅನ್ನುವಂಥ ಒತ್ತಾಸೆಯನ್ನು ಇಟ್ಕೊಂಡಿದ್ವಿ. ಮುಂದೆ ಬರ್ದು ಬರ್ತಾ ಸಂಘದ ಆಜೀವ ಸದಸ್ಯರಿಗೆ ಕಿಮ್ಸ್ ಹಾಸ್ಪಿಟ್ಲಲ್ಲಿ ಯಾವುದೇ ರೋಗ ಇರಲಿ ಸಂಪೂರ್ಣವಾಗಿ ಫ್ರೀ ಮಾಡಬೇಕು ಅನ್ನುವಂಥ ಒಂದು ದೂರದೃಷ್ಟಿಯನ್ನು ಕೂಡ ನಾವು ಹೊಂದಿದ್ದೀವಿ.
ಸದಸ್ಯರೇ ಅಲ್ಲ, ಮನುಷ್ಯನಿಗೆ ಸಾವಿರದ ಆರುನೂರ ಐವತ್ತು ರೂಪಾಯಿಯಲ್ಲಿ ಇನ್ನೂರೈವತ್ತು ರೂಪಾಯಿ ಜಿ ಎಸ್ ಟಿನ ಹೋಗ್ತದೆ, ಸಾವಿರದ ನಾನ್ನೂರು ರೂಪಾಯಿ ಆಗ್ತದೆ. ಅದರಲ್ಲಿ ನೂರು ರೂಪಾಯಿ ಅಪ್ಲಿಕೇಶನ್ ಹೋಗ್ತದೆ, ಸಾವಿರದ ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ನಮಗೆ ಸಂಘಕ್ಕೆ ಸಿಗುತ್ತೆ. ಅದರ ಉಪಯೋಗಗಳು ನಾವು ಬೀಜ ಬಿತ್ತನೆ ಮಾಡಿದಾಗ ಅವತ್ತೇ ಫಸಲು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ನಾವು ಮೆಂಬರ್ಶಿಪ್ ಆಗಿದ್ದರೆ ಭವಿಷ್ಯದಲ್ಲಿ ಮೆಂಬರ್ಶಿಪ್ನ ಬೆಲೆ ಏನು ಅಂತ ನಿಮಗೆ ಮನವರಿಕೆ ಆಗ್ತದೆ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ಮೆಂಬರ್ಶಿಪ್ ಆದರೆ ಮುಂದೆ ಒಂದು ಯೋಚನೆ ಇಟ್ಕೊಂಡಿದ್ದೀವಿ, ಸದಸ್ಯರ ಸಂಖ್ಯೆವಾರು ಕ್ಷೇತ್ರಗಳ ವಿಂಗಡಣೆ ಮಾಡೋದು ಅಂತ. ನೀವು ಹೆಚ್ಚಿಗೆ ಮೆಂಬರ್ಶಿಪ್ ಆದರೆ ನಮ್ಮ ಜಿಲ್ಲೆಯಲ್ಲಿ ನಂಬರ್ ಆಫ್ ಸೀಟ್ಸ್ ರೈಸ್ ಆಗ್ತವೆ. ಕೋಲಾರ ಈಗ ಮೂರಿದ್ದೀವಿ ಎರಡು ಜಿಲ್ಲೆಯಲ್ಲಿ, ಕೋಲಾರ ರೈಸ್ ಆಯಿತು, ಕೋಲಾರಕ್ಕೆ ಎರಡು ಆಗ್ತವೆ. ಚಿಕ್ಕಬಳ್ಳಾಪುರ ರೈಸ್ ಆಯಿತು, ಚಿಕ್ಕಬಳ್ಳಾಪುರಕ್ಕೆ ಎರಡು ಆಗ್ತವೆ. ಆವಾಗ ನಾಲ್ಕು ಸಿಟಿ ಭಾಗದಿಂದ ಆದಂಗೆ ಆಗ್ತದೆ. ಹಾಗಾಗಿ ಎಲ್ಲ ಸಮುದಾಯದಲ್ಲಿ ಕೂಲಿಗೆ ಹೋಗುವವರು ಕೂಡ ಸಾವಿರದ ಐನೂರು ರೂಪಾಯಿ ಕಟ್ಟಕ್ಕೇನು ಕಷ್ಟ ಆಗಲಾರದು. ಅಕಸ್ಮಾತ್ ಅದು ಕಟ್ಟಕ್ಕೆ ಕಷ್ಟ ಇರೋರು ಮಕ್ಕಳಿಗೂ ಕೂಡ ಅನುಕೂಲ ಸಿಗಬೇಕು ಅನ್ನೋದು ನಮ್ಮ ಮಹತ್ವಾಕಾಂಕ್ಷೆ. ಹಾಗಾಗಿ ನಾನು ಸುಮಾರು ಹೊತ್ತು ಮಾತಾಡಿದೆ ಅಂತ ಕಾಣ್ತದೆ. ದಯವಿಟ್ಟು ಸಂಘದ ಬಗ್ಗೆ ನಿಮಗೆ ಹೆಮ್ಮೆ ಇರಲಿ. ಸಂಘ ಸದೃಢವಾಗಿದೆ, ಸಂಘ ಸಂಕಷ್ಟಕ್ಕೆ ಸಿಕ್ಕಿದವರ ಪರವಾಗಿ ನಿಲ್ತದೆ. ಮೊನ್ನೆನೂ ಸಣ್ಣದೊಂದು ಗಲಾಟೆ ಆಗಿತ್ತು ಭಟ್ರಳ್ಳಿ ಲಿಮಿಟ್ಸಲ್ಲಿ, ಅದನ್ನು ಅಲ್ಲಿಗೆ ಬಿಡೋದಿಲ್ಲ ನಾವು, ಅದಕ್ಕೆ ತಾರ್ಕಿಕ ಅಂತ್ಯನ ಕಾಣಿಸ್ತೀವಿ. ನಾವು ಮತ್ತೆ ಬಾಲ ಬಿಚ್ಚಿದ್ರೆ ಕತ್ರಿ ಸಿದ್ಧವಾಗಿರ್ತದೆ ಕಟ್ ಮಾಡಲಿಕ್ಕೆ ಅದನ್ನು ಬಾಲನ್ನ. ಅದಕ್ಕೆ ಹೆದರ್ಕೊಳ್ಳುವ ಪ್ರಶ್ನೆಯೇ ಇಲ್ಲ. ಎಲ್ಲರೂ ಕೂಡ ಸ್ವತಂತ್ರರೇ, ಯಾರಿಗೆ ಯಾರು ಹೆದರಬೇಕಾಗಿಲ್ಲ. ನಾವು ಇನ್ನೊಬ್ಬರ ತಂಟಿಗೆ ಹೋಗೋದು ಬೇಡ. ನಮ್ಮ ತಂಟಿಗೆ ಬಂದರೆ ಸಾಮಭೇದ ದಂಡೋಪಾಯಗಳನ್ನು ನಾವು ಬಳಸಲೇಬೇಕಾಗ್ತದೆ. ಇಲ್ಲ ಅಂದರೆ ನಾವು ಅಂಜು ಬುರುಕರಾಗ್ತೀವಿ, ಅಸಮರ್ಥರಾಗ್ತೀವಿ. ಅದಕ್ಕೆ ಅವಕಾಶ ಕೊಡಬೇ ಕೊಡೋದು ಬೇಕಾಗಿಲ್ಲ. ಅದೆಲ್ಲ ಯಾವಾಗ ಅವಕಾಶ ಬೇರೆಯವರು ಸಿಗೋದಿಲ್ಲ, ನಾವೆಲ್ಲ ಒಗ್ಗಟ್ಟಾಗಿದ್ದಾಗ. ನೀವು ರಾಜಕೀಯ ಏನೇ ಮಾಡ್ಕೊಳ್ಳಿ, ಇವತ್ತು ನಾನು ಬಾಗೇಪಲ್ಲಿಯಲ್ಲಿ ಬಿ ಜೆ ಪಿಯಿಂದ ಗುರುತಿಸ್ಕೊಂಡಿದ್ರು, ಕೆ ಸುಧಾಕರ್ ಅವ್ರ ಮನೆಗೂ ಹೋಗ್ತೀನಿ, ಎಂ ಸಿ ಸುಧಾಕರ್ ಅವ್ರ ಹತ್ರನೂ ಹೋಗ್ತೀನಿ, ಈ ಕಡೆ ಡಿ ಕೆ ಅವ್ರ ಹತ್ರನೂ ಹೋಗ್ತೀನಿ, ಕುಮಾರಸ್ವಾಮಿ ಅವ್ರ ಹತ್ರನೂ ಹೋಗ್ತೀನಿ, ದೇವೇಗೌಡರ ಹತ್ರ ಹೋಗ್ತೀನಿ. ಅದು ನನ್ನ ವೈಯಕ್ತಿಕ ವಿಚಾರಗಳಿಗೆ ನಾನು ಯಾರ ಹತ್ರ ಹೋಗ್ಬೇಕಾದ ಅನಿವಾರ್ಯತೆಯನ್ನು ದೇವ್ರು ಕೊಡಲಿಲ್ಲ. ವೈಯಕ್ತಿಕ ವಿಚಾರಗಳು ಬಂದಾಗ ಎಲ್ಲಿ ಮಾಡಿಸ್ಕೋಬೇಕು ಅಂತ ಗೊತ್ತಿದೆ. ಆದರೆ ನಾನು ಇವರ ಹತ್ರ ಪಕ್ಷಾತೀತವಾಗಿ ನಾನು ಹೋಗ್ತಾ ಇರೋದು ಸಮುದಾಯಕ್ಕೋಸ್ಕರ. ಸಮುದಾಯದ ನಾವು ಮುಖಂಡರುಗಳಾದವರೇ, ನಾನು ಅವ್ರ ಹತ್ರ ಹೋಗಲ್ಲ ಇವ್ರ ಹತ್ರ ಹೋಗಲ್ಲ ಅಂದರೆ ನೀವೆಲ್ಲ ಏನು ಮಾಡ್ತೀರಾ?
ನಾವು ಸಮುದಾಯಕ್ಕೋಸ್ಕರ ಎಲ್ಲರ ಹತ್ರ ಹೋಗ್ಬೇಕು. ಈಗ ಅಶೋಕ್ ಅವರು ಇ ಡಬ್ಲ್ಯೂ ಎಸ್ ಸ್ಕೀಮ್ ಮಾಡಿಕೊಟ್ರು, ದೇವೇಗೌಡರು ಕುಮಾರಸ್ವಾಮಿ ಸೀಟ್ಸ್ ರೈಸ್ ಮಾಡಿಕೊಟ್ರು, ಡಿ ಕೆ ಅವರು ಎಂಬತ್ತೆಂಟು ಕೋಟಿ ಇದು ಮಾಡಿದ್ರು. ಇವತ್ತು ಈ ಒಂದು ಕಾಂತರಾಜ್ ವರದಿ ಕೈ ಬಿಡಬೇಕಾದ್ರೆ ಅವರೇ ಮುಖ್ಯ ಕಾರಣ. ನಿನ್ನೆ ಪೇಪರಲ್ಲಿ ನೋಡಿದ್ರೋ ಇಲ್ಲೋ, ಒಬ್ಬ ಕುರುಬರ ಸಂಘದ ಮಾಜಿ ಕಾರ್ಯದರ್ಶಿ, ನನ್ನ ಕ್ಲಾಸ್ಮೇಟ್ ಆಗಿದ್ದವನು, ರಾಮಚಂದ್ರಪ್ಪ ಆಗಿದ್ದವನು ಡಿ ಕೆ ಶಿವಕುಮಾರ್ ಅವ್ರ ಬಗ್ಗೆ ಒಂದು ಹೇಳಿಕೆ ಕೊಟ್ಟಿದ್ದಾನೆ, ಅದನ್ನು ಕೈ ಬಿಡಲಿಕ್ಕೆ ಡಿ ಕೆ ಶಿವಕುಮಾರ್ ಅವರೇ ಕಾರಣ ಅಂತ. ಅದೆಲ್ಲ ನೀವು ಅರ್ಥ ಮಾಡ್ಕೋಬೇಕ್ರಿ. ಒಕ್ಕಲಿಗರಾದವರು ನಮ್ಗೆ ಪಕ್ಷ ಅಲ್ಲ ಮುಖ್ಯ, ನಾವು ಎಲ್ಲಿ ಹುಟ್ಟಿದ್ದೀವಿ, ಆ ಕುಲದಲ್ಲಿ ಹುಟ್ಟಿದ್ದೀವಿ, ಆ ಕುಲಕ್ಕೆ ಫಸ್ಟ್ ಗೌರವ ತರೋಣ. ಫಸ್ಟ್ ನಿನ್ನ ಮನೆ ಕಾಪಾಡು, ಆಮೇಲೆ ಊರು ಕಾಪಾಡುವಂತೆ. ನಿನ್ನ ಮನೆಯನ್ನೇ ಕಾಪಾಡ್ಕೊಳ್ತಾ ಇದ್ರೆ ನೀವು ಊರೇನು ಕಾಪಾಡ್ತೀರ? ಹಾಗಾಗಿ ನಾವೆಲ್ಲರೂ ಸಮುದಾಯದ ಹಿತಚಿಂತಕರಾಗೋಣ. ಇಷ್ಟೆಲ್ಲ ಮಾತಾಡಿ ಒಂದು ಸಮಾಧಾನದಿಂದ ಕೇಳಿಸ್ಕೊಂಡಿದ್ದಕ್ಕೆ ತಮಗೆ.